ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಯಾವುದೇ ರೀತಿ ಆಪ್ಷನ್ಸ್ ಇರೋದಿಲ್ಲ, ರ್ಯಾಂಡಮ್ ವಿಡಿಯೋ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ಯಾವಾಗ ನಿಮ್ಮ ಕಣ್ಮುಂದೆ ಬರುತ್ತೆ ಅವತ್ತಿನ ದಿನದಿಂದ ನಿಮಗೆ ರೆಸೊನೇಟ್ ಆಗುತ್ತೆ. ಸೊ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ವ್ಯಕ್ತಿಯಿಂದ ನಿಮಗೆ ಮೋಸ ಆಗಿದ್ರೆ, ಚೀಟಿಂಗ್ ಆಗಿದ್ರೆ, ನಿಮ್ಮ ಪಾರ್ಟ್ನರ್ ನಿಮಗೆ ಮೋಸ ಮಾಡಿದ್ದಾರೆ, ಚೀಟಿಂಗ್ ಮಾಡಿದ್ದಾರೆ, ನಿಮಗೆ ಚೀಟಿಂಗ್ ಆಗಿದೆ ಅಂತ ಅಂದ್ರೆ ಈ ಒಂದು ವಿಡಿಯೋನ ತಪ್ಪದೇ ನೋಡಿ ಅಂತ ನಾನು ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮಗೆ ಮೋಸ ಮಾಡಿ ಹೋದಂತ ವ್ಯಕ್ತಿಗೆ ಅವ್ರಿಗೆ ಅವರ ಕರ್ಮ ಸಿಕ್ಕಿದೆಯಾ? ಸೊ ತುಂಬಾ ಜನ ಕಮೆಂಟ್ಸ್ ಅಲ್ಲಿ ನಾನು ಓದ್ತಾ ಇರ್ತೀನಿ, ಮ್ಯಾಮ್ ನಂಗೆ ನನ್ನ ಪಾರ್ಟ್ನರ್ ಇಂದ ಇಂಥವ್ರಿಂದ ಮೋಸ ಆಗಿದೆ, ಆ ಒಂದು ವ್ಯಕ್ತಿಗಳಿಗೆ ಕರ್ಮ ಸಿಕ್ಕಿದ್ಯಾ, ಕರ್ಮ ಆಗತ್ತಾ, ಸೊ ಕರ್ಮದಲ್ಲಿ ಅವ್ರಿಗೆ ಶಿಕ್ಷೆ ಆಗತ್ತಾ, ಅವ್ರು ಮಾಡಿದ ತಪ್ಪು ಅವ್ರಿಗೆ ಅರಿವು ಆಗಿದೆಯಾ, ಎಲ್ಲ ಒಂದು ವಿಡಿಯೋನ ಮಾಡಿ ಅಂತ ಕೇಳ್ಕೊಂಡಿದ್ರಿ. ಸೊ ಫೈನಲ್ ಆಗಿ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ ಈ ಒಂದು ವ್ಯಕ್ತಿಯಿಂದ ನಿಮ್ಗೆ ಮೋಸ ಆಗಿದೆ, ಅವ್ರು ಯಾರು ಬೇಕಾದ್ರೂ ಆಗಿಲ್ಲ, ಆ ಒಂದು ವ್ಯಕ್ತಿಯಿಂದ ನಿಮ್ಗೆ ಮೋಸ ಆಗಿದೆ, ಬೇಜಾರಾಗಿದೆ, ಅವರಿಂದ ನಿಮ್ಗೆ ತುಂಬಾ ಮೋಸ ಹೋಗಿದ್ದೀರಾ ಅಂತ ಅಂದ್ರೆ ಈ ಒಂದು ವಿಡಿಯೋ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ಆ ಒಂದು ವ್ಯಕ್ತಿ ಮೋಸ ಮಾಡಿ ಹೋದಂತ ವ್ಯಕ್ತಿಗಳಿಗೆ ಅವರ ಕರ್ಮ ಸಿಕ್ಕಿದ್ಯಾ, ಅವ್ರ ಲೈಫ್ ಯಾವ ತರ ಇದೆ, ಎಲ್ಲವೂ ಕೂಡ ಡೀಟೇಲ್ ಆಗಿರುತ್ತೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಹಾಗೆ ಕಂಟಿನ್ಯೂ ಮಾಡೋಣ, ಯಾವುದೇ ರೀತಿ ಕಟ್ ಮಾಡೋದು ಬೇಡ. Let's begin. So ಮೋಸ ಆಗಿದೆ ಅಲ್ಲ, ಅವರ ಕರ್ಮ ಅವ್ರಿಗೆ ಸಿಕ್ಕಿದೆಯಾ, ಎಲ್ಲವೂ ಕೂಡ ಇವಾಗ ನೋಡೋಣ. ಸೊ ಫೋರ್ ಆಫ್ ಸೋರ್ಡ್ಸ್ ಇದೆ bottom of the card. So guys, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಫೋರ್ ಆಫ್ ಸೋರ್ಡ್ಸ್ ಇದೆ, ತ್ರೀ ಆಫ್ ಕಪ್ಸ್ ಇದೆ, ಏಟ್ ಆಫ್ ವ್ಯಾಂಡ್ಸ್ ಇದೆ, okay, Temperance, Seven of Cups, Justice. Wow, ಕರ್ಮದ ಒಂದು ವಿಡಿಯೋದಲ್ಲಿ ಜಸ್ಟಿಸ್ ಬರ್ತಾ ಇದೆ guys. Okay, Empress and Queen of Swords. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಿದೆ ಅಂದ್ರೆ, ಸೊ ಕರೆಂಟ್ಲಿ ನೀವ್ ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ವ್ಯಕ್ತಿಗಳಿಗೆ ಅವ್ರು ಮಾಡಿರೋ ಮೋಸಕ್ಕೆ, ಚೀಟಿಂಗ್ಗೆ ಅವ್ರಿಗೆ ಶಿಕ್ಷೆ ಆಗಿದ್ಯಾ, ಕರ್ಮ ಸಿಕ್ಕಿದ್ಯಾ, ಕರ್ಮ ಅವ್ರಿಗೆ ಸಿಗ್ತಾ ಇದೆಯಾ ಅಂತ ನೀವು ಕೇಳಿದ್ರೆ, ಸೊ ಡೆಫಿನೆಟ್ಲಿ ಎಸ್, ಅವ್ರಿಗೆ ಅವರ ಕರ್ಮ ಸಿಕ್ಕಿದೆ, ಅವ್ರು ಮಾಡಿರೋ ಎಲ್ಲಾ ತಪ್ಪುಗಳಿಗೆ ಅವ್ರಿಗೆ ಶಿಕ್ಷೆ ಆಗ್ತಾ ಇದೆ, ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದಾರೆ. ಸೊ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ನೀವ್ ಅನ್ಕೊಂಡಂಗೇನು ಅವ್ರು ಖುಷಿಯಾಗಿಲ್ಲ, ಸಂತೋಷ ಇಲ್ಲ, ಅವ್ರ ಲೈಫಲ್ಲಿ ಏನ್ ಕಷ್ಟ ಇದೆ, ಅವ್ರ ಲೈಫಲ್ಲಿ ಏನ್ ಆಗ್ತಾ ಇದೆ ಅನ್ನೋದು ಆ ಒಂದು ವ್ಯಕ್ತಿಗೆ ಗೊತ್ತಿದೆ. ಸೊ ಮೇ ಬಿ ಒಂದು ವ್ಯಕ್ತಿ ಎಲ್ಲಾರ ಹತ್ರ ತೋರಿಸ್ಕೊಳ್ಬೋದು, ನಾನು ತುಂಬಾ ಚೆನ್ನಾಗಿದ್ದೀನಿ, ಮೂವ್ ಆಗೋಗ್ಬಿಟ್ಟಿದ್ದೀನಿ, ನನ್ನ ಲೈಫಲ್ಲಿ ಏನು ಕಷ್ಟ ಇಲ್ಲ, ಕಾರ್ಪಣ್ಯಗಳಿಲ್ಲ, ಏನೂ ಇಲ್ಲ, ನಾನು ಆರಾಮಾಗಿದ್ದೀನಿ, ಬಿಂದಾಸ್ ಆಗಿದ್ದೀನಿ ಅಂತ ಅವರು ಬೇರೆಯವ್ರ ಹತ್ರ ಹೇಳ್ಕೊಳ್ಬೋದು.
ಬಟ್ ಅವ್ರಿಗೆ ಅವರ ಕರ್ಮ ಸಿಗ್ತಾ ಇದೆ. ಜಸ್ಟಿಸ್ ಇರೋದ್ರಿಂದ ಡೆಫಿನೆಟ್ಲಿ ಅವ್ರೇನ್ ನಿಮಗೆ ಮೋಸ ಮಾಡಿದ್ದಾರೆ, ಚೀಟಿಂಗ್ ಮಾಡಿದ್ದಾರೆ, ಅವರಿಂದ ನಿಮಗೆಲ್ಲ ಏನ್ ಅನ್ಯಾಯ ಆಗಿದೆ ಅದೆಲ್ಲದಕ್ಕೂ ನಿಮ್ಗೆ ನ್ಯಾಯ ಸಿಗುವಂತ ಸಮಯ ಬಂದಿದೆ ಅಂತ ನಾನು ಹೇಳ್ತೀನಿ. So definitely this is something ಅವ್ರಿಗೆ ಅವರ ಲೈಫಲ್ಲಿ ಕರ್ಮನ ಅವರು ಅನುಭವಿಸ್ತಾ ಇದ್ದಾರೆ. ಕರ್ಮದಿಂದ ಈ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ಅವ್ರು ಮಾಡಿದ್ದು ತಪ್ಪು ಅನ್ನೋದು ಅವ್ರಿಗೆ ಅರಿವಾಗ್ತಾ ಇದೆ, ರಿಯಲೈಸ್ ಆಗ್ತಾ ಇದೆ. ಸೊ ಈ ತರ ತಪ್ಪು ನಾನು ಮಾಡಬಾರ್ದಾಗಿತ್ತು, ತಪ್ಪನ್ನ ನಾನು ತಿದ್ಕೊಳ್ಳೋಂತ ಪ್ರಯತ್ನ ಮಾಡ್ಬೇಕಾಗಿತ್ತು. I think ನೀವು ಅವರ ತಪ್ಪುಗಳನ್ನ ತಿದ್ಕೊಳ್ಳೋಕೆ ನೀವೊಂದು ತುಂಬಾ ಚಾನ್ಸ್ ಕೊಟ್ಟಿದ್ದೀರಾ, ಅವ್ರ ತಪ್ಪನ್ನ ಹೇಳ್ತಾ ಬಂದಿರಾ, ನೀವು ಈ ತರ ತಪ್ಪು ಮಾಡ್ತಾ ಇದ್ದೀರಾ, ತಪ್ಪನ್ನ ನೀವು ಮಾಡಕ್ ಹೋಗ್ಬಿಡಿ. ನೀವು ತುಂಬಾ ಸತಿ ಒಂದ್ ವ್ಯಕ್ತಿನ ಕ್ಷಮಿಸಿದೀರಾ ಕೂಡ, ಅವ್ರ ಏನೇ ತಪ್ಪು ಮಾಡಿದ್ರು ಅದನ್ನ ಕ್ಷಮಿಸಿ, ಲೈಕ್ ಫರ್ಗಿವ್ ಮಾಡಿ ಅವ್ರಿಗೊಂದು ಚಾನ್ಸ್ ಕೊಡ್ತಾನೆ ಬಂದಿದ್ರಿ. ಬಟ್ ಈ ಒಂದು ವ್ಯಕ್ತಿ ಅವರ ತಪ್ಪುಗಳನ್ನ ಮತ್ತೆ ಮತ್ತೆ ರಿಪೀಟ್ ಮಾಡ್ತಾನೆ ಬಂದಿದ್ದಾರೆ. ಸೊ I think ಈ ಒಂದು ವ್ಯಕ್ತಿ ಡೆಫಿನೆಟ್ ಆಗಿ ಅವರ ಕರ್ಮ ಸಿಕ್ಕಿದೆ. I think ಈ ಒಂದು ವ್ಯಕ್ತಿಯಿಂದ ನೀವು ತುಂಬಾ ಅವಮಾನ ಅನುಭವಿಸಿದಿರಾ, ತುಂಬಾನೇ ನಿಮ್ಗೆ ನೋವಾಗಿದೆ, ಬೇಜಾರಾಗಿದೆ, ಕಷ್ಟ ತುಂಬಾನೇ ತುಂಬಾನೇ ಒಂದು ವ್ಯಕ್ತಿಯಿಂದ ಅನುಭವಿಸಿದ್ರ. ಅಂಡ್ ತುಂಬಾ ಸತಿ ಅನ್ಕೊಂಡಿದ್ರ ನನಗೆ ಯಾಕೆ ಈ ತರ ಆಯ್ತು, ಎಷ್ಟೆಲ್ಲ ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿದ್ದೆ. I think ಈ ಒಂದು ವ್ಯಕ್ತಿನ ನೀವು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ಎಷ್ಟೆಲ್ಲ ಪ್ರೀತಿ ಕೊಟ್ಟಿದ್ದೀರಾ, ಕೇರ್ ಮಾಡಿದ್ದೀರಾ. ಬಟ್ ಇನ್ ರಿಟರ್ನ್ ನಿಮ್ಗೆ ಅವ್ರಿಗೆ ಏನ್ ಸಿಕ್ಕಿಲ್ಲ, ನಿಮ್ಗೆ ಏನೂ ಸಿಕ್ಕಿಲ್ಲ. ಸೊ ಅವರಿಂದ ನಿಮಗೆ ನೋವು ಸಿಕ್ತು, ಪೇಯ್ನ್ ಸಿಕ್ತು, ಹರ್ಟ್ ಆದ್ರಿ. ಅಂಡ್ ಈ ಒಂದು ವ್ಯಕ್ತಿ ಅವ್ರ ತಪ್ಪುಗಳನ್ನ ಮುಚ್ಚಾಕಕ್ಕೆ ನಿಮ್ಮ ಮೇಲೆ ತಪ್ಪನ್ನ ಹೇಳಿದ್ರು, ನಿಮಗೆ ಎಲ್ಲಾರ ಮುಂದೆನೂ ಅವಮಾನ ಮಾಡಿದ್ರು, ನಿಮಗ್ ತುಂಬಾನೇ ಅಪ್ರೋಪ್ರಿಯೇಟ್ ಲ್ಯಾಂಗ್ವೇಜ್ ಅಲ್ಲಿ ಬೈದಿರ್ಬೋದು, ಕೋಪದಲ್ಲಿ ಒಂದು ವ್ಯಕ್ತಿ ತುಂಬಾ ನಿಮ್ಮ ಮೇಲೆ ಕೈ ಮಾಡಿರ್ಬೋದು. ಇದೆಲ್ಲಾನು ಕೂಡ ಒಂದು ಫೇಸ್ ನ ದಾಟಿ ಇವಾಗ ನೀವು ತುಂಬಾ ಸ್ಟ್ರಾಂಗ್ ಆಗ್ಬಿಟ್ಟಿದ್ದೀರಾ. ಸೊ ಎಷ್ಟೇ ಕಷ್ಟ ಬರ್ಲಿ, ಎಷ್ಟೇ ನೋವಾಗ್ಲಿ, ನನ್ನ ನೋವನ್ನ ಯಾರ ಹತ್ರನೂ ಹೇಳ್ಕೊಳ್ಬಾರ್ದು, ಈ ತರ ನಿಮ್ಮ ಮೆಂಟಾಲಿಟಿ ಫಿಕ್ಸ್ ಆಗಿದೆ. ಸೊ I think definitely ಒಂದು ವ್ಯಕ್ತಿ ಯಾವ ತರ ಇದ್ದಾರೆ ಅಂತ ಅಂದ್ರೆ, ಅವರು ಇವಾಗ ಅವರ ಕರ್ಮನ ಅನುಭವಿಸಿ ಈ ಒಂದು ವ್ಯಕ್ತಿಗೆ ಪಶ್ಚಾತ್ತಾಪ ಆಗ್ತಾ ಇದೆ, ತಪ್ಪು ನಾನು ಮಾಡಿದೀನಿ, ತಪ್ಪನ್ನ ಈ ಒಂದು ವ್ಯಕ್ತಿ ಒಪ್ಕೊಳ್ಬೇಕು ನಿಮ್ಮ ಹತ್ರ ಬಂದು ಅನ್ನೋದು ಕೂಡ ಇವರ ಮೈಂಡ್ ಅಲ್ಲಿ ಇದೆ. ಬಟ್ ಸದ್ಯಕ್ಕೆ ಅವ್ರಿಗೆ ಸ್ವಲ್ಪ ರಿಲೀಫ್ ಬೇಕಾಗಿದೆ. ಮೇ ಬಿ ಒಂದು ವ್ಯಕ್ತಿ ಜೀವನದಲ್ಲಿ ತುಂಬಾನೇ ಸ್ಟ್ರೆಸ್ಫುಲ್ ಲೈಫ್ ನ ಅವ್ರು ಲೀಡ್ ಮಾಡ್ತಾ ಇದ್ದಾರೆ. ಎಲ್ಲಾ ಕಷ್ಟ ಸುಖಗಳನ್ನ ಈ ಒಂದು ವ್ಯಕ್ತಿ ಇವಾಗ ನೋಡ್ತಾ ಇದ್ದಾರೆ. ಯಾವ್ದೇ ರೀತಿ ಇವಾಗ ಅವ್ರ ಲೈಫ್ ಅಲ್ಲಿ ನೀವ್ ಅನ್ಕೊಂಡಂಗೇನು ಅವ್ರು ಬಿಂದಾಸಾಗಿಲ್ಲ, ಸಂತೋಷದಲ್ಲಿ ಓಡಾಡ್ತಾ ಇಲ್ಲ. ಅವ್ರ ಲೈಫ್ ಅಲ್ಲಿ ತುಂಬಾ ಪ್ರಾಬ್ಲಮ್ಸ್ ಗಳಿದೆ. ಫ್ಯಾಮಿಲಿ ಇಶ್ಯೂಸ್ ಆಗಿರ್ಬೋದು, ಕರಿಯರ್ ಅಲ್ಲಿ ಇಶ್ಯೂಸ್ ಆಗಿರ್ಬೋದು, ಫೈನಾನ್ಷಿಯಲ್ ಇಶ್ಯೂಸ್ ಆಗಿರ್ಬೋದು. ಅವ್ರಿಗೆ ಕೆಲವೊಂದು ವ್ಯಕ್ತಿಗಳಿದ್ದಾರೆ, ಆ ಒಂದು ವ್ಯಕ್ತಿಗಳಿಂದಾನೇ ನಿಮ್ಮ ವ್ಯಕ್ತಿ ಮೋಸ ಹೋಗಿದ್ದಾರೆ. ಅವ್ರ ಸುತ್ತಮುತ್ತ ಇರೋರು ಯಾರು ಕೂಡ ಅವ್ರ ಜೊತೆಗಿಲ್ಲ, ಎಲ್ಲರಿಂದ ಈ ಒಂದು ವ್ಯಕ್ತಿ ದೂರ ಉಳಿದಿದ್ದಾರೆ, ಏಕಾಂಗಿ ಆಗ್ತಾ ಇದ್ದಾರೆ. ಅವ್ರ ತಪ್ಪು ಅವರಿಗೆ ಡೆಫಿನೆಟ್ಲಿ ಅರ್ಥ ಆಗಿದೆ ದಟ್ ನಾನು ಮಾಡಿದ ತಪ್ಪು, ಇಂಥ ವ್ಯಕ್ತಿಗೆ ನಾನು ಮೋಸ ಮಾಡಿದ್ದೀನಿ, ಇವಾಗ ನಂಗೆ ಮೋಸ ಸಿಗ್ತಾ ಇದೆ, ನಂಗೆ ಮೋಸ ಆಗ್ತಾ ಇದೆ. ಅಂಡ್ ಈ ಒಂದು ವ್ಯಕ್ತಿಗೆ definitely I think third party situation ಅಲ್ಲಿ ಒಂದು ವ್ಯಕ್ತಿ ಇದ್ದು ಬೇರೆಯವ್ರಿಗೋಸ್ಕರ, ಬೇರೆಯವ್ರನ್ನ ಅವರ ಜೀವನದಲ್ಲಿ ಉಳಿಸ್ಕೊಳ್ಳೋದಕ್ಕೋಸ್ಕರ ಅವರ ಮುಂದೆನೆ ನಿಮ್ಮನ್ನ ಕೆಟ್ಟವ್ರನ್ನಾಗೆ ತುಂಬಾ ಮಾಡಿದ್ದಾರೆ. ಅಂಡ್ ಡೆಫಿನೆಟ್ಲಿ ನಿಮ್ಮ ಪೇರೆಂಟ್ಸ್ಗಳಿಗೆಲ್ಲ ಈ ಒಂದು ವ್ಯಕ್ತಿ ತುಂಬಾ ತುಂಬಾ ಕೆಟ್ಟ ಕೆಟ್ಟದಾಗಿ ಮಾತಾಡಿರೋದು ಅಥವಾ ನಿಮ್ಮ ಮೇಲೆ ಕೆಟ್ಟ ಕೆಟ್ಟದಾಗಿ ಹೇಳಿರೋದು ಎಲ್ಲಾನು ಕೂಡ ಈ ಒಂದು ವ್ಯಕ್ತಿ ಮಾಡಿದ್ದಾರೆ. ಸೊ ಹಾಗಾಗಿ ಅಲ್ಲೆಲ್ಲದಕ್ಕೂ ಈ ಒಂದು ವ್ಯಕ್ತಿ ನೀವು ಹಾಕಿರೋ ಎಲ್ಲಾ ಪ್ರತಿ ಕಣ್ಣೀರಿಗೂ ಈ ಒಂದು ವ್ಯಕ್ತಿ ಬಡ್ಡಿ ಸಮೇತ ತೀರಿಸ್ತಾ ಇದ್ದಾರೆ, ಕರ್ಮನ ತೀರಿಸ್ತಾ ಇದ್ದಾರೆ, ಕರ್ಮವನ್ನ ಅನುಭವಿಸಿದ್ದಾರೆ, ಅವರ ಕರ್ಮ ಅವರಿಗೆ ಸಿಕ್ಕಿದೆ. ಸೊ ಈ ಒಂದು ಕರ್ಮದಲ್ಲಿ ಡೆಫಿನೆಟ್ಲಿ ಇಲ್ಲಿ ನೀವು ಗೆದ್ರಿ, ಓಕೆನಾ? ಸೊ ನೀವು ಅವ್ರಿಗೆ ಒಳ್ಳೇದ್ ಮಾಡಿ ನಿಮಗೆ ಇವಾಗ ಒಳ್ಳೇದ್ ಆಗ್ತಾ ಇದೆ. ಸೊ ಅವ್ರಿಗೆ ನಿಮಗೆ ಕೆಟ್ಟದ್ ಮಾಡಿ ಅವ್ರಿಗೆ ಕೆಟ್ಟದ್ ಆಗ್ತಾ ಇದೆ. So this is called karma. So ನಾವೇನ್ ಮಾಡ್ತೀವಿ ಜೀವನದಲ್ಲಿ ಅದ್ ಪ್ರತಿಯೊಂದೂ ಕೌಂಟ್ ಆಗ್ತಾ ಬರುತ್ತೆ. ಸೊ ನೀನ್ ಮಾಡಿದ್ಯಾ ಅಂದ್ರೆ ಅದು ನೀನೇ ಅನ್ಭವಿಸ್ಬೇಕು, ಅದನ್ನ ಬೇರೆ ಯಾರು ಅನ್ಭವಿಸಕ್ಕಾಗಲ್ಲ. ಸೊ ಇವಾಗ ನಿಮ್ಮ ಪ್ಲೇಟ್ ಅಲ್ಲಿ ಒಂದು ಒಳ್ಳೆ ರೀತಿಯ ಒಂದು ಕರ್ಮ ಇದೆ, ಬಟ್ ಅವರ ಪ್ಲೇಟ್ ಅಲ್ಲಿ ಅವರ ಒಂದು ಬೇಡದಿರುವಂತಹ ಕೆಟ್ಟ ಕರ್ಮಗಳಿದೆ. ಆ ಕರ್ಮಗಳನ್ನ ಒಂದೊಂದಾಗಿ ಒಂದೊಂದಾಗಿ ಇವರು ಅಂದ್ರೆ ಫೇಸ್ ಮಾಡ್ತಾ ಮಾಡ್ತಾ ಈ ಒಂದು ವ್ಯಕ್ತಿಗೆ ಲೈಫ್ನ ತಗೊಳಕ್ಕೆ ಆಗ್ತಾ ಇಲ್ಲ. ಯಾಕಂತಂದ್ರೆ ಅವ್ರು ಎಷ್ಟು ಚೆನ್ನಾಗಿದ್ರು ಲೈಫ್ ಅಂದ್ರೆ ಈ ಕಂಪ್ಯಾರಿಸನ್ ಮಾಡ್ತಾ ಇದಾರೆ, ಅವಾಗ ನಾನು ಎಷ್ಟು ಚೆನ್ನಾಗಿದ್ದೆ, ಇವಾಗ ಯಾವ ತರ ಸಿಚುಯೇಷನ್ ಅಲ್ಲಿ ಇದ್ದೀನಿ. ಅಂಡ್ ಈ ಒಂದು ಇವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳಿಗೆ ಇವರು ಅಂತ ಅಂದ್ರೆ ಅಸಡ್ಡೆ ಆಗ್ಬಿಟ್ಟಿದೆ, ಇಗ್ನೋರ್ ಮಾಡೋದು, ಅವಾಯ್ಡ್ ಮಾಡೋದು. ಅವಾಗೆಲ್ಲ ಇವ್ರ ಮಾತಿಗೆ ತುಂಬಾ ಬೆಲೆ ಇರ್ತಾ ಇತ್ತು ಅವರು ಸುತ್ತಮುತ್ತ ಇರುವಂತ ವ್ಯಕ್ತಿಗಳ ಹತ್ರ. ಬಟ್ ಅವ್ರ ಹತ್ರನೇ ಒಂದ್ ವ್ಯಕ್ತಿ ಚೀತು ಅಂತ ಅನ್ಸ್ಕೊಳ್ತಿದಾರೆ. ಇದೆಲ್ಲ ಇವ್ರಿಗೆ ನಡೀತಾ ಇರುವಾಗ ಸೊ ಯಾವ ತರ ನನ್ನ ಪರಿಸ್ಥಿತಿ ಇದೆ, ಆ ಪರಿಸ್ಥಿತಿನ ಇವರು ಊಹೆ ಕೂಡ ಮಾಡ್ಕೊಳಕ್ ಆಗಲ್ಲ. ಸೊ ಈ ತರ ನನ್ನ ಲೈಫ್ ಆಗ್ಬಿಡುತ್ತೆ ಅನ್ನೋದು ಒಂದು ಇಮ್ಯಾಜಿನೇಷನ್ನೇ ಮಾಡ್ಕೊಳಕ್ ಆಗಲ್ಲ. ಅಷ್ಟು ಮಟ್ಟಿಗೆ ಇವರ ಜೀವನ ಬದಲಾಗಿದೆ. ಅಂಡ್ ಆ ಒಂದು ಬದಲಾವಣೆ ಏನಕ್ಕಾಗಿದೆ ಅಂದ್ರೆ ಇವ್ರು ಮಾಡಿರೋ ಕರ್ಮಕ್ಕೆ. ಸೊ ಇವ್ರು ಮಾಡೋ ಒಂದು ಮೋಸಕ್ಕೆ, ಚೀಟಿಂಗ್ಗೆ, ಕರ್ಪಟಕ್ಕೆ ಇವಾಗ ಅವ್ರಿಗೆ ಚೀಟಿಂಗ್ ಆಗ್ತಾ ಇದೆ, ಮೋಸ ಆಗ್ತಿದೆ. ಸೊ ಇದನ್ನ ಅವ್ರು ತಡ್ಕೊಳಕ್ ಆಗ್ತಾ ಇಲ್ಲ. ಸೊ ಇವಾಗ ನಿಮ್ಮ ಒಂದು ಆಕ್ಚುಯಲ್ ಪೇನ್ ಅವ್ರಿಗೆ ಗೊತ್ತಾಗ್ತಾ ಇದೆ. ಸೊ ಆ ಒಂದು ಸಮಯದಲ್ಲಿ ನೀವು ಯಾವ ತರ ಇದ್ರಿ, ಎಷ್ಟು ಕಷ್ಟ ಅನುಭವಿಸ್ತಾ ಇದ್ರಿ, ಎಷ್ಟು ಪೇನ್ ಅನುಭವಿಸ್ತಾ ಇದ್ರಿ. ಸೊ ಅವಾಗೆಲ್ಲ ಈ ಒಂದು ವ್ಯಕ್ತಿ ಅದೆಲ್ಲ ಡ್ರಾಮಾ, ನಾಟಕ ಅಂತ ಹೇಳೋರು. ಬಟ್ ಇವಾಗ ಅವ್ರಿಗೆ ಅನಿಸ್ತಾ ಇದೆ, ಸೊ ಯಾರನ್ನೂ ಕೂಡ ಏಳಿಸ್ಬಾರ್ದು, ಯಾರನ್ನೂ ಕೂಡ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು, ಯಾರಿಗೂ ಕೂಡ ನೋವು ಮಾಡಬಾರ್ದು, ಯಾರಿಗೂ ಕೂಡ ಕಣ್ಣೀರ್ ಹಾಕಿಸ್ಬಾರ್ದು. ಇವಾಗ ನಿಮ್ಮ ಎಲ್ಲ ಕಣ್ಣೀರಿಗೆ ಅವ್ರಿಗೆ ಅರ್ಥ ಆಗ್ತಿದೆ, ಅವಾಗ ಎಷ್ಟು ನಾನು ಗೋಳು ಇಟ್ಕೊಂಡಿದ್ದೀನಿ, ಅಷ್ಟೆಲ್ಲ ನಾನು ಅವ್ರಿಗೆ ಕಷ್ಟ ಕೊಟ್ಟಿದ್ದೀನಿ, ಅವಮಾನ ಮಾಡಿದೀನಿ, ಆ ಒಂದು ವ್ಯಕ್ತಿ ಎಷ್ಟು ನನ್ನಿಂದ ಕಣ್ಣೀರ್ ಹಾಕಿದ್ದಾರೆ, ಕಣ್ಣೀರ್ ಅನುಭವಿಸಿದ್ದಾರೆ. ಸೊ ಇವಾಗ ಅವರ ಕಣ್ಣೀರಿಂದ ನನ್ಗೆ ಇವಾಗ ಅವರ ಒಂದು ಖಂಡಿತ ಡೆಫಿನೆಟ್ಲಿ ಅವ್ರಿಗೆ ಆಗಿದೆ ಎಲ್ಲ ಕೂಡ ಕಷ್ಟ ಹೆಂಗ ನೋಡ್ತಾ ಇದಾರೆ ಅಂತಂದ್ರೆ they can not live with life. ಲೈಫಲ್ಲಿ ಹಿಂಗೆ ಮೂವ್ ಆನ್ ಆಗಕ್ ಆಗಲ್ಲ. ಸೊ ಲೈಫ್ ನಾನೇನೋ ಚೇಂಜ್ ಮಾಡಬೇಕು ಅನ್ನೋದೇ ಒಂದು ವ್ಯಕ್ತಿಗೆ ಅನ್ನಿಸ್ತದೆ. ಬಟ್ ಏನು ಚೇಂಜಸ್ ಆಗ್ತಾ ಇಲ್ಲ, ಎಲ್ಲಾ ಕಡೆದೂ ಫೇಲ್ಯೂರ್, ಸ್ಟಕ್, ಒಂದೇನೋ ಒಂದ್ ಲೈಫೇ ಬೇಡಪ್ಪ, ನಂಗೆ ಲೈಫೇ ಬೇಡ ಅನ್ನೋ ಒಂದು ಸಿಚುಯೇಷನ್ಗೆ ಬಂದ್ಬಿಟ್ಟಿದ್ದಾರೆ. ಸೊ ತುಂಬಾ ನೈಟ್ ಎಲ್ಲ ಯೋಚನೆ ಮಾಡ್ತಾರೆ, ಅವ್ರು ಮಾಡಿರೋ ಒಂದು ತಪ್ಪುಗಳಿಗೆ, ತಗೊಂಡಿರೋ ತಪ್ಪು ನಿರ್ಧಾರಗಳಿಗೆ, ಅವ್ರು ಮಾಡಿರುವಂತ ಕೆಲವೊಂದು ವ್ಯಕ್ತಿಗಳ ಸಹವಾಸದಿಂದ ಇವತ್ತು ನಾನು ಇವತ್ತು ಈ ಸಿಚುಯೇಷನ್ಗೆ ಬಂದಿದ್ದೀನಿ ಅನ್ನೋದು ಈ ಒಂದು ವ್ಯಕ್ತಿಗೆ ಕ್ಲಿಯರ್ ಆಗಿ ಅನ್ನಿಸ್ತಾ ಇದೆ. ಬಟ್ ಅದನ್ನ ಯಾರ ಹತ್ರನೂ ಹೇಳ್ಕೊಳಕ್ ಆಗಲ್ಲ. ಸೊ ಅವ್ರು ಏನ್ ಅನುಭವಿಸ್ತಾ ಇದಾರೆ ಅಂತ. ಬಟ್ ಈ ಒಂದು ವ್ಯಕ್ತಿ ತುಂಬಾ ಶೋಕೇಸ್ ಮಾಡ್ತಿದ್ದಾರೆ, ನಾನ್ ಚೆನ್ನಾಗಿದ್ದೀನಿ ಅಂತ. ಬಟ್ ಅವ್ರ ಲೈಫಲ್ಲಿ ಅವ್ರು ಚೆನ್ನಾಗಿಲ್ಲ. So this is reality. So justice ಬರ್ತಾ ಇದೆ.
ಅವರಿಂದ ನಿಮ್ಗೆ ಏನೆಲ್ಲ ಅನ್ಯಾಯ ಆಗಿದೆ, ಮೋಸ ಆಗಿದೆ, ಅದಕ್ಕೆ ನಿಮ್ಗೆ ಜಸ್ಟಿಸ್ ಸಿಗುವಂತ ಸಮಯ. ಅವ್ರ ಕಡೆಯಿಂದನೇ ನಿಮ್ಗೆ ಜಸ್ಟಿಸ್ ಸಿಗ್ತಾ ಇದೆ, ನ್ಯಾಯ ಸಿಗ್ತಾ ಇದೆ. ಸೊ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಹತ್ರ ಅವರು ಕಮ್ಯುನಿಕೇಟ್ ಮಾಡ್ಬೋದು, ಮೀಟ್ ಮಾಡ್ಬೋದು, ಡಿಸ್ಕಸ್ ಮಾಡ್ಬೋದು, ಅವ್ರು ನಿಮ್ಮ ಹತ್ರ ಕ್ಷಮೆ ಕೇಳ್ಬೋದು, ಫರ್ಗಿವ್ ಮಾಡಿ ಅಂತ ಕೇಳ್ಬೋದು, ಕ್ಷಮೆ ಕೇಳ್ತಾರೆ. ಈ ತರದೆಲ್ಲ ಸಿಚುಯೇಷನ್ ಇದೆ. ಸೊ ನೀವು ತುಂಬಾ ಸ್ಟ್ರಾಂಗ್ ಇದ್ದೀರಾ. ಸೊ ಎಷ್ಟೇ ಕಷ್ಟ ಬರ್ಲಿ, ಎಷ್ಟೇ ಯಾರೇ ಇರ್ಲಿ, ಯಾರಿದ್ರೂ ಇರ್ಲಿ, ನನ್ನ ಲೈಫಲ್ಲಿ ಏನು ಬದಲಾವಣೆ ಆಗಲ್ಲ, ನಾನು ತುಂಬಾ ಸ್ಟ್ರಾಂಗ್ ಆಗಿದ್ದೀನಿ ಅಂದ್ರೆ ನೀವು ತುಂಬಾ ಕಲ್ಲು ಹೃದಯ ಮಾಡ್ಕೊಂಡಿದ್ದೀರಾ. ಸೊ ಎಲ್ಲರಿಗೂ ಒಳ್ಳೇದ್ ಮಾಡಿ ಒಳ್ಳೇದನ್ನ ಕೊಟ್ಟು ನಿಮಗ್ ಸಾಕಾಗೋಗಿದೆ ಲೈಫಲ್ಲಿ. ಸೊ ಇವಾಗ ನೀವು ಒಂದು ಕಲ್ಲು ಬಂಡೆ ಆಗೋಗ್ಬಿಟ್ಟಿದ್ರಿ. ಎಷ್ಟೇ ಎಷ್ಟೇ ಪೆಟ್ಟು ತಿಂದ್ರು ನಾನು ಸ್ಟ್ರಾಂಗ್ ಇರ್ತೀನಿ, ನನ್ಗೇನು ಆಗಲ್ಲ. ನೀವು ಯಾವುದೇ ಕಾರಣಕ್ಕೂ ಎಂಥದ್ದೇ ಪರಿಸ್ಥಿತಿ ಬರಲಿ ಅದನ್ನ ಒಬ್ಬರೇ ಫೇಸ್ ಮಾಡೋಣ, ಒಬ್ಬರೇ ನಿಂತ್ಕೊಳ್ಳೋಣ. ಸೊ ಈ ತರ ನೀವು ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ. ಸೊ ನೀವು ಎಷ್ಟು ಸ್ಟ್ರಾಂಗ್ ಆಗಿದ್ದೀರಾ, ನಿಮ್ಮ ಲೈಫಲ್ಲಿ ನೀವೇನೆಲ್ಲ ಮಾಡಿದ್ರ ಅದೆಲ್ಲಾನು ನೋಡಿದಾಗ ಒಂದು ವ್ಯಕ್ತಿಗೆ ಡೆಫಿನೆಟ್ ಆಗಿ ಖುಷಿ ಆಗ್ತಿದೆ. ಸೊ ನಾನು ಅವ್ರನ್ನ ಬಿಟ್ಟಾಗ ಅವ್ರ ಲೈಫಲ್ಲಿ ಏನೂ ಇರಲಿಲ್ಲ. ಬಟ್ ಇವಾಗ ನಾನು ಅವ್ರ ಜೀವನದಲ್ಲಿ ಹೋದ್ಮೇಲೆ ಅವ್ರ ಲೈಫಲ್ಲಿ ಎಲ್ಲ ಒಂದೊಂದಾಗಿ ಅವರು ಸಾಧನೆ ಮಾಡಿದ್ದಾರೆ, ಅಚೀವ್ ಮಾಡಿದ್ದಾರೆ, ಗೋಲ್ನ ಅವರು ರೀಚ್ ಆಗಿದ್ದಾರೆ, ಅವರ ಡ್ರೀಮ್ನ ಅವರು ಅಚೀವ್ ಮಾಡ್ಕೊಳ್ತಾ ಇದ್ದಾರೆ ಅಂಡ್ ಒಂದ್ ಒಳ್ಳೆ ನೇಮ್ನ ಸಂಪಾದನೆ ಮಾಡಿದ್ದಾರೆ ಜೀವನದಲ್ಲಿ. ಇದೆಲ್ಲ ನೋಡಿದಾಗ ನನ್ನ ಲೈಫಲ್ಲಿ ಏನೂ ಇಲ್ಲ. ಸೊ ಅವ್ರ ಲೈಫಲ್ಲಿ ಎಲ್ಲಾನು ಕೂಡ ಇದೆ ಅನ್ನೋದು ಕೆಲವೊಂದ್ಸತಿ ಅವ್ರಿಗೆ ಜೆಲಸ್ ಆಗುತ್ತೆ, ಕೆಲವೊಂದ್ಸತಿ ಅವ್ರಿಗೆ ಪ್ರೌಡ್ ಫೀಲಿಂಗು ಆಗುತ್ತೆ, ಇಲ್ಲ ಅವ್ರು ಚೆನ್ನಾಗಿರ್ಲಿ ಅಂತ ಅನ್ಸುತ್ತೆ. ಬಟ್ ಈ ಒಂದು ವ್ಯಕ್ತಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ ನೀವು ಎಲ್ಲೇ ಇರ್ಲಿ ಹೇಗೆ ಇರ್ಲಿ ತುಂಬಾ ಚೆನ್ನಾಗಿರ್ಲಿ, ನಂತರ ಕೆಟ್ಟೋಗೋದ್ ಬೇಡ, ಹಾಳಾಗೋದ್ ಬೇಡ ಅಂತ. ಸೊ I think ಅವರ ತಪ್ಪು ಅವ್ರಿಗೆ ಅರಿವಾಗಿದೆ, ಕರ್ಮ ಅವ್ರಿಗೆ ಸಿಕ್ಕಿದೆ, ಅವರ ಕರ್ಮದ ಫಲವನ್ನ ಅವ್ರು ಅನುಭವಿಸ್ತಾ ಇದ್ದಾರೆ. ಸೊ ಅವರ ತಪ್ಪು ಅವರಿಗೆ ಅರಿವಾಗ್ತಾ ಇದೆ, ಇನ್ನೂ ಅರಿವಾಗಬೇಕು, ಆಗ್ತಾ ಇದೆ, ರಿಯಲೈಸ್ ಆಗತ್ತೆ. ಸೊ ರಿಯಲೈಸ್ ಆದ್ಮೇಲೆ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಬಂದು ಮಾತಾಡ್ತಾರೆ ಅಂತ ಹೇಳ್ತಾ, God bless you guys.